ಭಾಗ್ಯಶ್ರೀ ಭಂಡಾರಿ ಅವರ ಅವರನ್ನು ಅತ್ಯಾಚಾರ ಮಾಡ್ಯಾರ. ಆಕಿಗೆ ಅತ್ಯಾಚಾರ ಮಾಡಿ ಆಕಿನ ಮ್ಯಾಲ ಸಿಮೆಂಟಿನ ಚೀಲ ಹಾಕಿ ಆಕಿನ ಮರ್ಡರ್ ಮಾಡ್ಯಾರ. ನಮಗೆ ಏನು ಅನ್ಸ್ಲತ್ತದ, ಇದು ಪಿಕ್ಚರ್ ಅಂದಂಗೆ ನೀವು ಯಾರು ತಿಳ್ಕೊಬೇಡ್ರಿ. ಆ ಹುಡುಗಿ ನಮ್ಮ ಮನೆ ಮಗಳಿದ್ದಂಗೆ. ನಮ್ಮ ಅಕ್ಕ ತಂಗಿಯರ ಮೇಲೆ, ನಮ್ಮ ಮಕ್ಕಳ ಮೇಲೆ ಆ ರೀತಿ ಅಪವಾದ ಆಯಿತು, ಆ ರೀತಿ ಆರೋಪ ಆಯ್ತು ಅಂದ್ರೆ ನಾವು ಸುಮ್ಮನೆ ಕೂಡಲೇ. ಇವತ್ತು ಎಲ್ಲರಿಗೆ ನಾನು ನಿನ್ನೆ ಹಿಡ್ಕೊಂಡು ಫೋನ್ ಹಚ್ಲತ್ತೀನಿ, ಹಬ್ಬ ಹಾಡಿ ಅಲ್ಲತ್ತೀರಿ, ಹಬ್ಬ ಹಾಡಿ ಅನ್ಬೇಡ್ರಿ. ನಾಳೆ ದಿವ್ಸ ನಿಮ್ಮ ಮನೆಗೂ ಅದು ಕಾರ್ಯಕ್ರಮ ಆಗ್ತದೆ, ನೀವು ಆ ರೀತಿ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ಎಲ್ಲರೂ ಯಥೇಚ್ಛಗೊಳ್ರಿ. ನಿಮ್ಮ ಪರಿಸ್ಥಿತಿ, ನಮ್ಮ ಪರಿ ಹಿಂದುಳಿದ ಸಮಾಜದವ್ರು ಇದ್ದೀವಿ ನಾವು. ನಮ್ಮ ಸಮಾಜದವ್ರಿಗೆ ಹೆಂಗಂದ್ರೆ ಎಲ್ಲಿ ಭೀ ಒಂದು ಬೆಲೆ ಇರಲ್ಲ. ಈಗ ನೀವು ಎಲ್ಲರೂ ಒಂದಾದ್ರಿ ಅಂತಂದ್ರೆ ನಿಮ್ಮ ಸಮಾಜ ಬೆಲೆ ಸಿಗ್ತದ. ಮೊನ್ನೆನೂ ಒಂದು ಹತ್ಯಾಕಾಂಡ ಆಯ್ತು ಹುಬ್ಳಿದಾಗ. ಏನು ಮಾಡಿದೆವು, ಪ್ರೊಟೆಸ್ಟ್ ಮಾಡಿದೆವು, ಹೋದ್ರು ಬೆಂಗ್ಳೂರ್ಕ. ಯಾರೇ ಯಾರ್ಯಾರು ರಾಜಕೀಯ ಮಂದಿ ಆಗಲಿ, ನಮ್ಮ ಸಮಾಜದವ್ರಾಗಲಿ ಹೋದೆವು, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಏನೋ ಕೊಟ್ಟು ಮುಗ್ದೈತೆ. ಆ ಆರೋಪಿಗೆ ಏನು ಸಜಾ ಆಯಿತು? ಏನು ಭೀ ಆಗಿಲ್ಲ. ಇವತ್ತಿನ ಡೇಟ್ದಾಗೂ ಅದೇ ಹೇಳತ್ತೀವಿ. ಏನಂತಂದ್ರೆ ಆರೋಪಿಗೆ ನಮಗೆ ಒಬ್ಬ ಸಿಕ್ಕೇನೋ ನಾಲ್ಕು ಮಂದಿ ಸಿಕ್ಕ್ಯಾರೋ ಅದು ನಮಗೆ ಗೊತ್ತಿಲ್ಲ. ಸರ್ಕಾರಕ್ಕೆ ಒಂದು ಮನವಿ ಮಾಡತ್ತಿದ್ದೇವೆ, ಇದಕ್ಕೆ ರಾಜಕೀಯ ಇಶ್ಯೂ ಮಾಡಬೇಡ್ರಿ ದಯವಿಟ್ಟು. ನಾ ಕೈ ಮುಗಿತೀನಿ ನಿಮ್ಗೆ, ರಾಜಕೀಯ ಇಶ್ಯೂ ಮಾಡಬೇಡ್ರಿ ಇದಕ್ಕೆ. ಇದು
Sky Sunshine School, step towards better future. Admissions are open.
Knowledge Park the Creative School, school for quality and innovative education. करें एक बेहतर कल की शुरुआत आज से।
Noble Public School, admissions are open.
ನೀವು ನಿಮ್ಮ ಮನೆ ಮಗಳಂತ ತಿಳ್ಕೊಂಡು ಏನು ಮಾಡ್ರಿ, ಆ ಹುಡುಗಿಗೆ ಅನ್ಯಾಯ ಆಗ್ಯದ. ಅವ್ರ ತಾಯಿ ತಂದೆ ನೀನು ನೋಡಿದ್ರೆ ನಾನು ಮೂರು ತನ ಮಲ್ಕೊಂಡಿಲ್ಲ, ನಾನು ಮೂರು ತನ ಎಲ್ಲರಿಗೆ ಫೋನ್ ಹಚ್ಕೋತ ಓಡಾಡೀನಿ ನಾನು. ಏನು ಅಂತಂದ್ರೆ ಆ ಹುಡುಗಿ ತಾಯಿ ತಂದೆಗೆ ನೋಡಪ್ಲೇ ಇಲ್ಲ, ಆ ಹುಡುಗಿ ನೋಡೋ ಕಂಡೀಷನ್ ಯಾರ್ದು ಇರಲಿಲ್ಲ. ಅದಕ್ಕೆ ದಯವಿಟ್ಟು ನಿಮ್ಮ ಮನೆ ಮಗಳ ಹಳ ನಿಮ್ಮ ಮನೆಗೆ ಆಗ್ಯದ ಅಂತ ತಿಳ್ಕೊರಿ. ತಿಳ್ಕೊಂಡು ಅದು ಯಾರು ಆರೋಪಿ ಯಾರ ಅವರಿಗೆ ನಾಳೆ ಸಾಯಂಕಾಲ ತನಕ ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದರು. ನಮ್ಮ ಜಿಲ್ಲಾದು ಎಸ್ ಸಿ ಎಸ್ ಟಿದು ಸರ್ಕಾರಿ ಅಧ್ಯಕ್ಷರಿಗೆ ನಾವು ಕಳಿಸಿದೆವು. ಅವ್ರು ಹೇಳಿದ್ರೆ ಏನಂದ್ರೆ ನಾಲ್ಕೂವರೆ ತನಕ ಯಾರು ಆರೋಪಿ ಯಾರು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ನೀವು ನಾಳೆ ಪ್ರೊಟೆಸ್ಟ್ ಮಾಡ್ರಿ ಅಂತ ಹೇಳ್ಯಾರ. ಹಾಗಾಗಿ ನಾವು ಇವತ್ತು ಸಾಯಂಕಾಲ ತನಕ ವೇಟ್ ಮಾಡಿ ನಾಳೆ ಪ್ರೊಟೆಸ್ಟ್ ಮಾಡ್ತೇವೆ. ಎಲ್ಲ ಡಿಸ್ಟಿಕ್ದವರು, ಎಲ್ಲ ತಾಲೂಕಾದವ್ರು ಎಲ್ಲ ನಮಗೆ ಸಪೋರ್ಟಿವ್ ಆಗಾರ. ನಾಳೆ ನಾವು ಬೀದರ್ ಪೂರ್ತಿ ಬಸವ ಬೀದರ್ ಡಿಸ್ಟಿಕ್ ಇನ್ಕೊಂಡು ಎಲ್ಲ ಇಲ್ಲಿ ಬರ್ತಾ ಇದ್ದಾರೆ. ನಾವು ಇಲ್ಲಿ ನಾಳೆ ಪ್ರೊಟೆಸ್ಟ್ ಮಾಡ್ತೀವಿ. ಒಂದು ವೇಳೆ ಇವತ್ತು ಏನೇ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಇಲ್ಲ ಅಂದ್ರೆ ರಾಜ್ಯಾದ್ಯಂತ ನಾವು ಇದೇ ರೀತಿ ಮಾಡ್ಕೊಂಡು ಇದೇ ರೀತಿ ಓಡಾಡ್ತೀವಿ. ಅದೇ ರೀತಿ ಸರ್ಕಾರದಾಗ ನಾವು ಸಂವಿಧಾನದಾಗ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರು ಏನು ಹೇಳಿ ಹೋಗ್ಯಾರ, ನಾವು ಮಾಡ್ಲತ್ತಿದ್ದೇವೆ ಏನು, ಅದು ನಾವು ಎಲ್ಲರೂ ಯಥೇಚ್ಛಗೊಳ್ಬೇಕು. ಅದೇ ರೀತಿ ನಾವು ದಯವಿಟ್ಟು ಸರ್ಕಾರಕ್ಕೆ ಏನು ಮನವಿ ಅದ ಅಂದ್ರೆ ದಿನ ಎರಡಕ್ಕ ದಿನ ಎರಡಕ್ಕ ಇವೆಲ್ಲ ಮರ್ಡರ್ಗಳು ಆಗ್ಲತ್ತಾವ, ಅತ್ಯಾಚಾರ ಆಗ್ಲತ್ತಾವ, ಮರ್ಡರ್ ಆಗ್ಲತ್ತಾವ. ಇವತ್ತು ನಮ್ಮ ಸಮಾಜ ಹುಡುಗಿದಾಯ್ತದ, ನಾಳೆ ಬೇರೆ ಸಮಾಜ ಹುಡುಗಿದಾಯ್ತದ. ಒಟ್ಟು ಹೆಣ್ಣಿಂದ ಆಗ್ಲತ್ತದಲ್ಲ, ಒಟ್ಟು ನಮ್ಮ ಗರೀಬ್ ಮಂದಿದಾಯ್ತದ್ರಿ, ಶ್ರೀಮಂತ ಮಂದಿದ ಆಗಲ್ಲ. ಶ್ರೀಮಂತ ಮಂದಿ ಯಾರು ಹೊರಗೆ ಬಿಟ್ಟು ಹೋಗ್ತಿರಲ್ಲ, ಅವ್ರ ದಾರೆಗಳು ಬಿಟ್ಟು ಹೋಗಿರ್ತಾರಲ್ಲ, ಅಂಥವ್ರು ರೇಪ್ ಆಗ್ತಾವ. ಬಟ್ ನಮ್ಮ ಗರೀಬ್ ಮಂದಿದ ಹೆಂಗಿರ್ತದ, ಅವು ದಡ್ ದುಡಿಲಕ್ಕೆ ಹೋಗ್ತಾವ, ಎಲ್ಲೇ ಏನೋ ಮಾಡ್ಲಕ್ಕೆ ಹೋಗ್ತಾವ ಕೆಲ್ಸಕ್ಕೆ, ಅವ್ರಿಗೆ ಮರ್ಡರ್ಗಳು ಆಗ್ಲತ್ತಾವ್ರಿ. ಅದಕ್ಕೆ ಏನು ದಯವಿಟ್ಟು ಸರ್ಕಾರಕ್ಕೆ ಏನು ಮನವಿ ಅದ ಅಂತ ಅಂದ್ರೆ, ಯಾವಾಗ ಭೀ ಮರ್ಡರ್ ಆಗ್ಲತ್ತಾವ, ರೇಪ್ ಆಗ್ಲತ್ತಾವ ಅಂತಂದ್ರೆ ಅದಕ್ಕೆ ಒಂದು ಸರ್ಕಾರದಾಗ ಏನು ಒಂದು ಕಲಂ ಜಾರಿ ಮಾಡ್ರಿ. ಏನ ಅಂತಂದ್ರೆ ಆ ಹುಡುಗಿಗೆ ಸತ್ತಾಳ ಅಂತಂದ್ರೆ ಅವನಿಗೆ ಗಲ್ಲು ಶಿಕ್ಷೆನೇ ಅಂತ ಅವನಿಗೆ ನಾವು ಒಂದು ಸರ್ಕಾರದಾಗ ಒಂದು ಕಲಂ ಜಾರಿ ತರ್ಬೇಕಂತ ಹೇಳಿ ನಾನು ದಯವಿಟ್ಟು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರಿಗೆ ಮೀಡಿಯಾ ಮುಖಾಂತರ ನಮ್ಮ ಸಮಾಜದವ್ರು ಎಲ್ಲರೂ ನೋಡತ್ತೀರಿ, ನಮ್ಮ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿದವ್ರು ಎಲ್ಲರೂ ನೋಡತ್ತೀರಿ. ಇದು ಬಡು ನಾವು ಹಿಂದುಳಿದ ಜನಾಂಗ ಅಂದ್ರೆ ನಾವು ಎಲ್ಲರೇ ಬರ್ತೀವಿ. ದಯವಿಟ್ಟು ನಾಳೆ ಪ್ರತಿಭಟನೆಗೆ ಎಲ್ಲರೂ ಸಹಕರಿಸ್ಬೇಕು. ನೀವೆಲ್ಲರೂ ಬಂದು ಈ ರೀತಿ ಎಂದು ಮುಂದೆ ಆಗಲೇ ಇರೋ ಅಂತ ನಾವು ನೋಡ್ಕೊಳ್ಬೇಕಂತ ದಯವಿಟ್ಟು ಮನವಿ ಮಾಡ್ಕೋತೀನಿ. ನಾಳೆ ಎಲ್ಲರೂ ಬರ್ಬೇಕು ಹನ್ನೊಂದು ಗಂಟೆಗೆ. ಧನ್ಯವಾದಗಳು. ಬಸವಕಲ್ಯಾಣ ತಾಲೂಕಾದ ಎಲ್ಲ ಸಮಾಜನವರು ಬರಬೇಕು, ಬಂದು ಈ ಪ್ರತಿಭಟನೆ ಕೈಗೊಳ್ಳಬೇಕು, ನಮ್ಗೆ ಸಹಕರಿಸಬೇಕು ಅಂತ, ನ್ಯಾಯ ಕೊಡ್ಸೋಕ್ಕಾಗಿ ನಮ್ಮ ಜೊತೆ ಸಹಕರಿಸ್ಬೇಕಂತ ವಿನಂತಿ ಇದೆ. ಧನ್ಯವಾದಗಳು.